ಜೀವನದಲ್ಲಿ ಕೆಲವುದನ್ನು ಬಿಟ್ಟಾಕೋದ್ರಿಂದ ಏನೆಲ್ಲ ಪ್ರಯೋಜನಗಳಾಗತ್ತೆ ಅಂದರೆ, ನಾವು ಲೈಫಲ್ಲಿ ಬೇಗ ಮುಂದಕ್ಕೆ ಹೋಗ್ತೀವಿ. ನಾವು ಜೀವನದಲ್ಲಿ ಬೇಗ ಮುಂದಕ್ಕೆ ಹೋಗೋಕ್ಕೆ ದಾರಿ ಮಾಡಿಕೊಡುತ್ತೆ. ಒತ್ತಡ ಆತಂಕಗಳನ್ನು ಕಡಿಮೆ ಮಾಡಿ ನಮ್ಮಲ್ಲಿ ನಿರಾಳತೆಯನ್ನು ಸೃಷ್ಟಿ ಮಾಡುತ್ತೆ. ಸರಳವಾಗಿ ಬದುಕೋದನ್ನು, ಕಾಂಪ್ಲಿಕೇಶನ್ ನಾವೇ ಮಾಡ್ಕೊಳ್ಳೋದನ್ನು ನಾವು ಸ್ಟಾಪ್ ಮಾಡಿದಾಗ ಲೈಫ್ ಈಸಿ ಆಗುತ್ತೆ. ಓಕೆ, ತುಂಬ ಚಿಂತೆ ಮಾಡೋದನ್ನು ಸ್ಟಾಪ್ ಮಾಡಿದಾಗ ಚಿಂತನೆ ಶುರುವಾಗುತ್ತೆ. ಓಕೆ, ಸೊ ಹೊಸ ಅವಕಾಶಗಳನ್ನು ನಾವು ಆಯ್ಕೆ ಮಾಡ್ಕೊಳ್ತೀವಿ, ಯಾವಾಗಲೂ ಉತ್ಸಾಹದಿಂದ ಇರ್ತೀವಿ, ನಮ್ಮ ಅನಗತ್ಯ ಸಮಯವನ್ನು, ಶಕ್ತಿಗಳನ್ನು ಉಳಿತಾಯ ಮಾಡ್ಕೊಳ್ತೀವಿ. ಮನಸ್ಸು ಕನ್ಫ್ಯೂಷನ್ ಆಗಲ್ಲ, ಗೊಂದಲದಿಂದ ಇರೋದಿಲ್ಲ, ಮುಕ್ತವಾಗಿ ನೆಮ್ಮದಿ ಮೂಡುತ್ತೆ. ಒಂದು ಎಕ್ಸಾಂಪಲ್ ಏನಂದರೆ, ನಾವು ಏನು ಮಾಡ್ತೀವಿ, ಒಂದು ವಸ್ತುಗಳ ಎನರ್ಜಿ ಒಂದಾದರೆ ಹೇಗೆ ನಮ್ಮ ಜೀವನ ಮುಂದಕ್ಕೆ ಹೋಗುತ್ತೆ ಅಂತ ಒಂದು ನೋಡೋಣ. ಯಾವುದೋ ಹಳೆಯಲ್ಲಿ ಘಟನೆಗಳು ನಡೆದಿರುತ್ತೆ. ನಾವು ಏನಕ್ಕೆ ಕ್ಷಮಿಸ್ಬೇಕು ಒಬ್ರನ್ನ ಅಂತ ಹೇಳೋದು ಅಂದರೆ, ಕ್ಷಮಿಸೋದ್ರಿಂದ ಎದುರುಗಡೆ ಇರೋ ವ್ಯಕ್ತಿಗೆ ಎಷ್ಟು ಒಳ್ಳೇದಾಗುತ್ತೋ ನಂಗೆ ಗೊತ್ತಿಲ್ಲ, ಆದರೆ ಕ್ಷಮಿಸೋದ್ರಿಂದ ನಮ್ಮೊಳಗಡೆ ಇರುವಂತಹ ದ್ವೇಷ ಆಚೆ ಹೋಗುತ್ತೆ. ದ್ವೇಷ ಆಚೆ ಹೋದಾಗ ನಮ್ಮ ಮನಸ್ಸು ನಿರಾಳ ಆಗುತ್ತೆ. ನಮ್ಮ ಮನಸ್ಸು ನಿರಾಳವಾದಾಗ ನಮ್ಮ ಜೀವನದ ನಿರ್ಧಾರಗಳನ್ನು ಸರಿಯಾಗಿ ತಗೊಳ್ತೇವೆ ಅಲ್ವಾ? ಯಾವುದೋ ನಮಗೆ ಸಿಗಬೇಕಾಗಿದೆ ಅಂತ ಅಂದ್ಕೊಂಡು ಅದು ಸಿಕ್ಕಿಲ್ಲ ಅಂದ್ಕೊಳ್ಳೋಣ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದ್ರಿಂದ ನಮಗೆ, ನಾವು ಪಾಸ್ಟಲ್ಲಿ ಇರ್ತೀವಿ. ಸೊ ನಾವು ಪ್ರೆಸೆಂಟಲ್ಲಿ ನಮಗೇನು ಬೇಕು ಅನ್ನೋದ್ರ ಕಡೆ ಗಮನ ಕೊಡಲ್ಲ. ಸೊ ನಮಗೇನು ಸಿಗಲ್ಲ ಅದನ್ನು ಹಾಗೇ ಕಳ್ಸ್ಕೊಟ್ಬಿಟ್ರೆ, ಹೋದದ್ದು ಹೋಗಲಿ ಬಿಟ್ಟಾಕೋದನ್ನು ಕಲ್ತ್ಬಿಟ್ರೆ, ಈಗ ನನಗೇನು ಬೇಕು ಅದು ನನ್ನ ಜೀವನದಲ್ಲಿ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನೇ ಅಲ್ವಾ ಬಿಗಿನಿಂಗಲ್ಲಿ ಅವ್ರು ಹೇಳಿರೋದು, ಜೀವನ ನಿಮಗೆ ತುಂಬ ಉಡುಗೊರೆಗಳನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದನ್ನು ಅಕ್ಸೆಪ್ಟ್ ಮಾಡುವಂಥ ಒಂದು ಧೈರ್ಯ ನಾವು ಕ್ರಿಯೇಟ್ ಮಾಡ್ಕೋಬೇಕು. ಸೊ ಅದೇ ಥರ.